ಆ ಕಾಲಕ್ಕೆ 3.5 ಲಕ್ಷ ಕೊಟ್ಟರು ಸರ್. ಇದು ನಾವು ಬಡ್ಡಿ ವ್ಯಾಪಾರ ಮಾಡಲ್ಲ, ಬಡ್ಡಿ ಕೊಟ್ಟಿದೀವಿ ಹೊರತು ಬಡ್ಡಿ ತಗೊಂಡಿಲ್ಲ. ಬಡ್ಡಿ ವ್ಯಾಪಾರ ಏನು ಅಂತ ನಮ್ಗೆ ಗೊತ್ತಿದೆ. ಯಾಕಂದ್ರೆ ಎಲ್ಲ ಬಡ್ಡಿ ತಗೊಂಡಿರ್ತೀರಿ ಬ್ಯಾಂಕಲ್ಲೋ ಮತ್ತೆ ಕೈ ಸಾಲವೋ ಏನೋ ಮಾಡಿರ್ತೀರಿ. ಸೊ ಹಾಗಾಗಿ ಹಾಗೆ ಕೊಟ್ಟರು. ಕೊಟ್ಟಾಗ ಆ ಪಿಕ್ಚರ್ ಸೂಪರ್ ಹಿಟ್ ಆಯಿತು, ಹಾಡುಗಳು ಹಿಟ್ ಆಯಿತು. 5777, 5111 first Maruti car ನಮ್ಮ ಕಂಪನಿಯಿಂದನೇ ಕೊಡಿಸ್ರು. ಅದಾದ್ಮೇಲೆ ಅವ್ರ ಒಡನಾಟ ಬಹಳ ಚೆನ್ನಾಗಿತ್ತು ಇಬ್ಬರದು ಕೂಡ, ಪ್ರಭಾಕರ್ ಅವ್ರದ್ದು ಮತ್ತೆ ಉಮೇಶ್ ಅವ್ರದ್ದು. ಅದೆಲ್ಲೋ ಬಿರುಕು ಬಂತು, ಅದೇನಾಯ್ತೋ ಗೊತ್ತಿಲ್ಲ. ಉಮೇಶ್ ಅವ್ರು ಹಂಗೆ <clears throat> financially ಏನಂತ ಸ್ಟ್ರಾಂಗ್ ಆಗಲಿಲ್ಲ. ಪ್ರಭಾಕರ್ ಅವರು ಅಫ್ಕೋರ್ಸ್ ಬುದ್ಧಿವಂತರು, ಸ್ಟ್ರಾಂಗ್ ಆಗಿದ್ರು, ಸ್ಟ್ರಾಂಗ್ ಆದ್ರು. ಸೊ ಇವರು ಮುಗ್ಧತೆ ಸೇಮ್ ಇದೇ ರೀತಿ ಉಮೇಶ್ ಅವ್ರ ಕತೆ. ಅದಕ್ಕೆ ಇಬ್ಬರಿಗೂ ಒಂದೇ ತರ ಮನಸ್ಸು. ಉಮೇಶ್ ಅವರು ನಾನು ನೋಡ್ದಂಗೆ ಅವರ ಅನಾರೋಗ್ಯ ಆಗಿದ್ದು ಎಲ್ಲ ತಮ್ಗೆ ಗೊತ್ತೇ ಇದೆ. Actually very talented director, script ಆಗಿರ್ಬೋದು, ಕೆಲಸ ಆಗಿರ್ಬೋದು. ಸೊ ಇವತ್ತಿಲ್ಲ. Actually we'll miss him a lot. ಅವ್ರು ಒಂದಿನ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್, ನೀವು ಒಂದಿನ ನಾನು ಫ್ರೀ ಇದ್ದಾಗ ಬಂದೇ ಬರ್ತೀನಿ, ನಿಮಗೆ ತೊಂದರೆ ಇಲ್ಲ ಅಂತ. ಭಾಳ ಒತ್ತಡ ಇತ್ತು, ನನ್ನ ಮಗಳ ಮದುವೆ, ಮತ್ತೊಂದು ಮಗದೊಂದೆಲ್ಲ. ಆದರೂ ಕೂಡ ಬಿಡು ಮಾಡ್ಕೊಂಡು ಹೋದೆ. ನಾಗೇಂದ್ರ ಅವರ ಅವತ್ತು ವೆಲ್ ನಮ್ಮ ರಿಲೇಟಿವ್. ಆರಾಮಾಗಿ ಶೂಟಿಂಗ್ ಆಯ್ತು. ಎಲ್ಲೂ ಕೂಡ ನನಗೆ ಏನೋ ಒಂದು ಒತ್ತಡ ಅಂತ ಅನಿಸ್ಲೇ ಇಲ್ಲ. ಆಮೇಲೆ ಹೋಮ್ ಮಿನಿಸ್ಟರ್ ಈ ತರ ಪಾತ್ರಗಳೇ ಬರ್ತದೆ ನನಗೆ. ಅದ್ ನಿಜವಾಗ್ಲೂ ವಿಧಾನಸೌಧಕ್ಕೆ ಹೋಗ್ತೀನಿ ಅಲ್ವೋ ಗೊತ್ತಿಲ್ಲ.
ಆ ನಂಟಿದೇನಲ್ಲ ಅದಕ್ಕೆ.
ಬಟ್ ಅಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ತೀನೋ ಇಲ್ವೋ ಅಲ್ಲಿ, ಬಟ್ ಇಲ್ಲಿ ಮಾಡಿಸ್ಬಿಡ್ತಾ ಇರುತ್ತೆ ಅಂತ. ಸೊ ಹಾಗಾಗಿ ಬಹಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ಡೈಲಾಗ್ಸು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಾಗೇಂದ್ರ ಫುಲ್ ಸಪೋರ್ಟ್ ಆಗಿ ಎಸ್ ಉಮೇಶ್ ಅವ್ರು ನಿಂತ್ಕೊಂಡು ಮಾಡಿದ್ರು. ಹೇಳ್ಬೇಕು ಅಂತಂದ್ರೆ ಅವರೇ ನಿರ್ದೇಶಕರ ಥರ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗ್ಲಿ. I wish all the best, sir. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಕಡೆ ಸಿನಿಮಾಲಿ ಏನು ಕಳ್ಕೊಂಡಿದ್ರು ಇದ್ರಲ್ಲಿ ಗಳಿಸ್ತೀರಾ. ಇಡೀ ಟೀಮ್ ಒಳ್ಳೇದಾಗಲಿ. I wish all the best. God bless you, sir.
ಅದು ಕೌಂಟ್ರ್ ಕೊಡೋದಿದ್ರು ತೊಂದರೆ ಇಲ್ಲ.
ಇಲ್ಲ ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಿನ್ನೆ.
ಅದಕ್ಕೆ.
ಇವತ್ತೆಲ್ಲ ಪತ್ರಿಕಾ ಮಿತ್ರರು ಬರೆದಿದ್ದಾರೆ. ಸೊ ಹಾಗಾಗಿ ಆ ಡೈಲಾಗ್ ಎಲ್ಲ ನಾವು ರಿಪೀಟ್ ಮಾಡೋಕ್ಕಾಗಲ್ಲ ಸರ್.
ಅದು ಕೌಂಟ್ರ್ ಡೈಲಾಗು ತುಂಬಾ ಜನ ಕೊಟ್ಬಿಟ್ಟಿದ್ದಾರೆ.
ಹಂಗೇನ್ ಹೇಳಿದ್ರಿ? ಇಲ್ಲ ಸರ್.
ಅಲ್ಲ, ಅದು ಕೌಂಟ್ರ್ ತುಂಬಾ ಜನ ಕೊಟ್ಟಿದ್ದಾರೆ ಎಂದೆ.
ಸರ್ ನೋಡಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗೆ ಇರಬೇಕು, ಅದಂತೂ ಸತ್ಯ. ನಾವೆಲ್ಲ ಒಟ್ಟಿಗಿದ್ದೀವಿ. ಇವತ್ತು ಸಿನಿಮಾ ನಮ್ಮ PRO Chandru ಅವ್ರು ಹೇಳ್ತಾ ಇದ್ರು, ಬಹಳ ದುಃಖ ಆಯ್ತು ನನಗೆ. ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ, ಸಕ್ಸಸ್ ರೇಟ್ ಕಮ್ಮಿ ಆಗಿದೆ.
ಅದು ಮತ್ತೆ
ನಿರ್ಮಾಪಕರು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾವ ಸಿನಿಮಾ ಬಂದರೂ ಕೂಡ ಎರಡು ಎರಡು ಥಿಯೇಟ್ರು, ಮೂರು ಥಿಯೇಟ್ರು, ಒಂದು ಶೋ, ಎರಡು ಶೋ, ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇದು
ಗಣ್ಯರಿಗೂ ನನ್ನ ವಂದನೆಗಳು.
ಈ ಕಥೆಯನ್ನು ರಚಿಸಿ ಎಸ್ ಉಮೇಶ್ ಅವರು ನಾಗೇಂದ್ರ ಅವ್ರ ಜೊತೆ ಮಾಡಿ ಕರ್ಕೊಂಬಂದ್ರು. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಕತೆ ಅಂದರೆ ಇವತ್ತಿನ ಸಮಾಜದಲ್ಲಿ ಈ ಜನ್ರೇಷನ್ನಲ್ಲಿ ತಂದೆ ಆದಂಥವ್ರು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದೊಂದು ಪಾಯಿಂಟ್ ಔಟ್ ಇದೆ ಇದರಲ್ಲಿ. ಅದ್ರಲ್ಲಿ ತಂದೆ ಆದರೂ ಎರಡನೇ ಮದುವೆ ಆಗಿ ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಮದುವೆ ಮಾಡ್ದಿರ ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ಆ ಹೆಣ್ಣು ಮಕ್ಕಳು ಏನಾಗ್ತಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅನ್ನೋದಕ್ಕೆ ಒಂದು ಸುರುಳಿ ಕತೆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ. ಧನ್ಯವಾದ.
ಫುಲ್ ಆಗಿ ಕೂತ್ಕೊಳ್ಳೋಣ ಅಂತ, ಹಾಗಾಗಿ ನಿಂತ್ಕೊಂಡು ಕೂತ್ಕೊಂಡೆ. ಎಲ್ಲ ಫಿಕ್ಸ್ ಮಾಡ್ಕೊಂಡಿರ್ತಿರಲ್ಲ, ನನಗೆ ಗೊತ್ತು, ಬಟ್ ಎದ್ ನಿಂತ್ಕೊಂಡು ಆಮೇಲೆ ಕೂತ್ಕೊಂಡ್ರೆ ಬೆಸ್ಟು ಅಂತೇಳಿ ಕೂತ್ಕೊಂಡೆ. ಮತ್ತೆ ನನ್ನ ಹೆಸರು ಅಖಿಲ್ ಅಂತ. ನಾನು ಬಿಫೋರು ನವಲೇರಿ ಅಂತ ಸಿನಿಮಾ ಮಾಡಿದ್ದೀನಿ, ಹಾಗೆ ವಸುಂಧರಾ ದೇವಿ ಅಂತ ಮಾಡಿದ್ದೀನಿ. ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ಪ್ರಶಾಂತ್ ಅಣ್ಣನೇ. ನಮ್ಮ ಪ್ರಶಾಂತ್ ಅಣ್ಣಂಗೆ ತುಂಬ thanks ಹೇಳ್ತೀನಿ. ಈ ಸಿನಿಮಾ ಸಿಗಬೇಕು ಅಂತ ಅಂದ್ರೂ ಅವರೇ ಕಾರಣ. ನಾನು ಆಲ್ರೆಡಿ ಹೆಲ್ತ್ ಇಶ್ಯೂ ಇಂದ ಕ್ವಿಟ್ ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿನೇ. ಆ ಟೈಮಲ್ಲಿ ಒಂದಿದೆ ಮಾಡು ಅಂತೇಳಿ ಕೊಟ್ಟಿದ್ದು, ಕರ್ಕೊಂಬಂದಿದ್ದು ಅವರೇ ತಿರ್ಗಾ. ಹಾಗೆ ಡೆಡ್ಲಿ ಲವರ್ಸ್ ಅಂತೇಳಿ ಮೂವಿ ಮಾಡಿದಾಗ, ಡೆಡ್ಲಿ ಲವರ್ಸ್ ಅಂದ್ರೆ ಫಸ್ಟು ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ, ಹೇಗೆ ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀನಿ, ಮುಂದೆ ಏನೇನಾಗುತ್ತೆ ಅದೇ ಸ್ಟೋರಿ. ಇವ್ರದ್ದು ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ ಹೀರೋಯಿನ್ ಮೇಡಮ್ದು. ಸೊ ಅದರಿಂದ ನೆಕ್ಸ್ಟ್ ಏನೇನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ. ಅದೆಲ್ಲ ಥಿಯೇಟ್ರಲ್ಲೇ ನೋಡಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾಗೇಂದ್ರ ಸರ್ ಕತೆ ಹೇಳಿದ್ರು, ಅವಾಗ ಅರ್ಥ ಆಗಿರ್ಲಿಲ್ಲ. ಸ್ಕ್ರಿಪ್ಟ್ ಕೊಟ್ರು, ಅವಾಗ್ಲೂ ಅರ್ಥ ಆಗ್ಲಿಲ್ಲ ಅದು ಎಲ್ಲ. ಆಮೇಲೆ ಸಿನಿಮಾ ನೋಡಿದ್ರೆ ಬೇರೆ ತರ ಇದೆ, ಪೂರ್ತಿ ನೋಡಿಲ್ಲ, ಇನ್ನು ನೋಡ್ಬೇಕು. ಬಟ್ ಅದೇ ಸ್ಟೋರಿ ಹೇಳಕ್ಕಾಗಲ್ಲ ಅದನ್ನ. ಹೌದು, ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಪಾಪ ಅವಾಗ್ಲೇ.
ಮಲ್ಟಿ ಲೇಯರ್ದು ಸೀನ್ ಒಳಗೆ ಸೀನು, ಅದರೊಳಗೆ ಇನ್ನೊಂದು ಸೀನು, ಅದರೊಳಗೆ ಒಂದು ಸೀನು, ಆ ಥರ ಸ್ಕ್ರೀನ್ ಪ್ಲೇ.
ಆ ಥರ ಇರೋದ್ರಿಂದ ನನಗೆ ಫಸ್ಟ್ ಟೈಮ್ ಅಲ್ವಾ, ನಾನು ಬಿಫೋರ್ ಮಾಡಿದ್ದು ಮೂವಿ ಬೇರೆ, ನಂದು ಬಂಜಾರ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದೆ. ಅದು ಬಿಟ್ಟು ವಸುಂಧರಾ ದೇವಿ ಅಂತ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ. ಅಷ್ಟು ಅದ್ರದ್ದು ಸ್ಮಾಲ್ ಕ್ಯಾರೆಕ್ಟರ್. ಸೊ ಇದೇ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಇರೋದು, ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ, ಅದ್ರ ಮಾತಾಡ್ತೀನಿ. ಅದು ಕತೆ ಪಾತ್ರ ಅದೇ ಸರ್, ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ. ಕಳ್ತನ ಮಾಡ್ಕೊಂಡು ಇದ್ದಾಗ ಅದೇ ಹೀರೋಯಿನ್ದು ಕೂಡ ಅದೇ ಟೈಮಲ್ಲಿ ಫ್ಲಾಶ್ ಬ್ಯಾಕ್ ಅಲ್ಲಿ ಸ್ವಲ್ಪ ಸೀನ್ ಇದೆ. ಅದು ನೆಕ್ಸ್ಟ್ ಇಬ್ರು ಸಹ ಸೇರ್ಕೊಂಡು ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಅದು ಸಾಕಾಗಲ್ಲ, ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀವಿ. ಅದೇ ಸರ್ ಸಿನಿಮಾ. ಅದು ಪಿಕ್ಚರ್ ನೋಡಿದ್ರೆ ಗೊತ್ತಾಗತ್ತೆ.
Okay okay okay.
ಇಲ್ಲ ಸರ್.
ಈಗ ಹೆಂಗಿದೆ?
ಹಾ, ಕಳ್ತನ ಮಾಡಕ್ಕೂ ಮುಂಚೆ.
ಈಗ ಹೇಗಿದೆ ನಿಮ್ಮ ಹೆಲ್ತ್ ಕಂಡೀಷನ್?
ಹಾ ಸರ್, ಚೆನ್ನಾಗಿದೆ ಸರ್. ಅದೇ ಸ್ವಲ್ಪ ಲ್ಯಾಪ್ರೋಸ್ಕೋಪಿ ಆಯ್ತು ನನಗೆ ಅದೇ ಟೈಮಲ್ಲಿ, ಅದಕ್ಕೆ ನಾನು ಡಬ್ಬಿಂಗ್ ನಂದು ವಾಯ್ಸ್ ಕೂಡ ಕೊಡಕ್ಕಾಗ್ಲಿಲ್ಲ ಸರ್.
ಕಂಟಿನ್ಯೂ ಮಾಡ್ತೀರಾ ಸಿನಿಮಾನ ಅಥವಾ ಇದು ಸೇವೆನಾ?
ಸಿನಿಮಾ ಕಂಟಿನ್ಯೂ ಮಾಡ್ತೀನಿ ಸರ್. ಅದೇ ಪ್ರಶಾಂತ್ ಸರ್ ಈಗ ಅವರು ಒಂದು ಮೂವಿ ಪ್ಲಾನ್ ಮಾಡ್ತಾ ಇದ್ದಾರೆ, ಸೊ ಇಬ್ರು ಸೇರಿ ಮಾಡಬೇಕು ಅಂತ ಇದೆ ಸರ್.
ಇದ್ರಲ್ಲಿ ತುಂಬ ಆ್ಯಕ್ಷನ್ಸ್ ಮಾಡಿದ್ದೀರಾ?
ಸರ್, ಮನ್ಸು ಅಲ್ಲಿ ಸಿನಿಮಾದಲ್ಲಿ ಕದ್ದಿದೆ ಸರ್. ಸಿನಿಮಾ.
ಅದ್ ಬಿಟ್ರೆ ಇಡೀ ಟೀಮಲ್ಲಿ ಸರ್ ಭಾಸ್ಕರ್ ಸರ್ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದೇ ನಾನು ಮಾಡ್ತಿರುವಾಗ ತುಂಬಾ ನರ್ವಸ್ ಆಗ್ತಿದೆ. Bhaskar sir, Vinod sir, Prema madam, heroine ಇವರೆಲ್ಲ ನನಗೆ ತುಂಬಾ ಚೆನ್ನಾಗಿ ಧೈರ್ಯ ತುಂಬಿದ್ರು ಸರ್. ಅವಾಗ ಸ್ವಲ್ಪ ಮಾಡಕ್ಕಿದ್ದಾಯ್ತು. ಅದರಲ್ಲೂ ನಾಗೇಂದ್ರ ಸರ್, ನಾಗೇಂದ್ರ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಕತೆ ಹೇಳ್ತಾರೆ ಹೇಳ್ತಾ ಹೇಳ್ತಾರೆ, ಅರ್ಥನೇ ಆಗ್ತಿಲ್ಲ ನನಗೆ. ಹೋದ್ರು ಹೋದ್ರು ಎಷ್ಟು ಸತಿ ಕೇಳಿದ್ರು ಅರ್ಥ ಆಗ್ತಿಲ್ಲ. ಕೇಳಿ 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 ಆಮೇಲೆ ಫೈನಲ್ ಆಗಿ ಅರ್ಥ ಆಯ್ತು ಅದು ಪೂರ್ತಿ. ಅದಾದ್ಮೇಲೆ ತನು ಮೇಡಮ್ ಅವರು ಕೂಡ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಪ್ರೇಮ ಮೇಡಮ್ ಅಂತೂ ನಾನು ಅವರಿಗೆ ಬಗ್ಗೆ ಹೇಳಂಗೇ ಇಲ್ಲ, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ
ಕೊಟ್ಟಿರೋದಕ್ಕೆ ನಾನು ಡೈರೆಕ್ಟರ್ ಇರ್ಬೋದು ಮತ್ತು ಪ್ರೊಡ್ಯೂಸರ್ ಎಸ್ ಉಮೇಶ್ ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಡ್ಯಾನ್ಸರ್ ಕೊರಿಯೋಗ್ರಾಫರ್ ಶ್ರೀನಿವಾಸ್ ಸರ್ನ. ಅವರಿಬ್ರು ಇದ್ದಿದ್ರೆ ತುಂಬ, ಅವರಿಬ್ರು ಮಿಸ್ ಆಗಿದ್ದಾರೆ. ಸೊ ಹೇಳಬೇಕು ಅಂದರೆ ಸೈಲೆಂಟ್ ಯೂಶಲಿ. ಸೊ ಯೂಶಲಿ ನಾನು ತುಂಬ ಸಾಫ್ಟ್ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಸೈಲೆಂಟ್ ಕ್ಯಾರೆಕ್ಟರ್ ಇರೋದು ರಿಯಾಲಿಟಿನಲ್ಲಿ. ಬಟ್ ಇವರು ನನಗೆ ಡೆಡ್ಲಿ ಲವರ್ಸ್ ಅಂತ ಹೇಳಿದಾಗ ನಾನು ಸ್ವಲ್ಪ ಬ್ಯಾಕ್ವರ್ಡ್ ತೊಗೊಂಡೆ, because ನನಗೆ ಆ ಪಾತ್ರಕ್ಕೆ ಜಸ್ಟಿಸ್ ಕೊಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಆ್ಯಂಡ್ then risk ತೊಗೊಂಡ್ರೇನೆ ಅಲ್ವಾ ಲೈಫು? ಸೊ I thought ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. I think ನಾನು ಜಸ್ಟಿಸ್ ಮಾಡಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಡೈರೆಕ್ಟರ್ ಎಲ್ಲ ಒಪ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾ ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಇವತ್ತು ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ welcome ನಿಮಗೆ. ಹಾಗೆ ಎಲ್ಲರೂ ಇವತ್ತು ಸಂಡೇ ಆದರೂ ಸಹ ನಮ್ಮ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ನಾನು ಈ ಸಿನಿಮಾದಲ್ಲಿ ACP roll ಮಾಡಿದ್ದೀನಿ. ಇದು ಆಕ್ಚುಲಿ ನನ್ನ ಕನಸಿನ ರೋಲ್ ಆಗಿತ್ತು. ಈ ತರ ಒಂದು ರೋಲ್ ಮಾಡ್ಬೇಕಂತ ನಂಗೆ ತುಂಬಾ ವರ್ಷಗಳಿಂದ ಆಸೆ ಇತ್ತು. ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ರೋಲ್ಗಳು ನೋಡಿ ಇನ್ಸ್ಪೈರ್ ಆಗಿದ್ದೆ. ನಾನು ಈ ತರ ಖಡಕ್ ಆಫೀಸರ್ ರೋಲ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಈ ಆಸೆನ ನೆರವೇರಿಸಿದ್ದು, ಈ ಚಾನ್ಸ್ ಸಿಗಕ್ ಕಾರಣ ಆಗಿದ್ದು ಉಮೇಶ್ ಸರ್ ಅವರು. ಅವರು ಇತ್ತೀಚೆಗಷ್ಟೇ ಕಾಲ ಆದ್ರು. ಬಟ್ ತುಂಬಾ ಬೇಜಾರಿದೆ ಒಂದ್ ಕಡೆ ಅವ್ರು ಇಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ. ಬಟ್ ನಾನು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರಿಂದನೇ ನನಗೆ ಅವಕಾಶ ಸಿಕ್ಕಿದ್ದು. ನಂತರ ನಾಗೇಶ್ ಸರ್ ಕಾಲ್ ಮಾಡಿ ಕತೆನ ಬ್ರೀಫ್ ಮಾಡಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು. ಆಮೇಲೆ ನಾನು ಒಪ್ಕೊಂಡೆ. ಫಸ್ಟ್ ಆಫ್ ಆಲ್ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಂಗೆ ತುಂಬಾ ಇಷ್ಟ ಇದ್ದಿದ್ರಿಂದ ನಾನು ಜಾಸ್ತಿ ಏನು ಕ್ವೆಶನ್ನೇ ಮಾಡಲಿಲ್ಲ, ಒಪ್ಕೊಂಡೆ. ಲೋ ಬಜೆಟ್ ಲೋ ಬಜೆಟ್ ಅನ್ಕೊಂಡೆ. ತುಂಬಾ ಚೆನ್ನಾಗಿ ಡೈಲಾಗ್ಸ್ ಬರ್ದಿದ್ದಾರೆ ನಾಗೇಂದ್ರ ಸರ್ ಅವರು. ತುಂಬಾ ಪಂಚಿಂಗ್ ಡೈಲಾಗ್ಸ್ ಇದೆ. ನೀವು ಸಿನಿಮಾ ನೋಡುವಾಗ ಈ ಡೈಲಾಗ್ಸ್ ನ ಖಂಡಿತ ಎಂಜಾಯ್ ಮಾಡ್ತೀರಾ. ಅಷ್ಟ್ರ ಮಟ್ಟಿಗೆ ಡೈಲಾಗ್ ಎಲ್ಲ ಅವರೇ ಬರ್ದಿರೋದು.
ಬೇರೆಯವ್ರದ್ದು ಅಷ್ಟು ಕಾಂಬಿನೇಷನ್ ಇರಲಿಲ್ಲ, ಹೀರೋ ಹೀರೋಯಿನ್ ಜೊತೆಗೆ ಜಾಸ್ತಿ ಕಾಂಬಿನೇಷನ್ ಇದ್ದಿದ್ದು. ಈ ಇಬ್ರು ಕಳ್ಳನ್ ಮಕ್ಳನ್ನ ಹೇಗೆ ಹಿಡಿತೀನಿ, ಚೇಸ್ ಮಾಡೋದು, ತಪ್ಪಿಸ್ಕೋತಾ ಇರ್ತಾರೆ. ಕೊನೆಗೆ ನನಗೆ ಚಳ್ಳೆ ಹಣ್ಣು ತಿನ್ಸ್ ಹೋಗ್ತಾರಾ ಇಲ್ಲ ನನ್ನ ಕೈಲಿ ಎನ್ಕೌಂಟರ್ ಆಗ್ತಾರಾ ಅನ್ನೋದು ಕ್ಲೈಮ್ಯಾಕ್ಸ್. ಅದನ್ನ ನೀವು ಸಿನಿಮಾದಲ್ಲೇ ನೋಡಬೇಕು. ಬಟ್ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ನಾನು ತುಂಬಾ ಎಂಜಾಯ್ ಮಾಡಿದೆ. ಆಮೇಲೆ ಇದು ತನುಗೆ ಪಾಪ ಒಂದೆರಡು ಸರಿ ಸೀನಲ್ಲಿ ಹೊಡೆದ್ಬಿಟ್ಟಿದ್ದೀನಿ. ನನ್ಗೆ ಎಲ್ಲ ಸೀನು ಅಭಿನಯಿಸ್ತೀನಿ, ಬಟ್ ಹೊಡಿಯೋ ಸೀನ್ ಬಂದ್ರೆ ಮಾತ್ರ ನಂಗೆ ಅಭಿನಯಿಸಕ್ ಬರಲ್ಲ, ಸರಿಯಾಗಿ ಹೊಡೆದ್ಬಿಡ್ತೀನಿ. ಸೊ ಎರಡು ಸರಿ ಅವಳಿಗೆ ಬಿತ್ತು, ಸಾರಿ ತನು. ಇವನ್ಗೂ ಹೊಡೆದಿದ್ದೀನಿ. ಸೊ ಹೊಡೆಸ್ಕೊಂಡು ಪಾಪ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. Thank you.
Thank you Vinod ಅವರೇ. ವಿಲನ್ ಆಗಿ ಮಾಡಿದ್ದೀರಾ ಸಿನಿಮಾದಲ್ಲಿ.
ಮಿತ್ರರಿಗೆ ನನ್ನ ನಮಸ್ಕಾರಗಳು. ಫಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಕೂತಿದ್ದೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. ನನ್ನ ಹೆಸರು ಸಲಗರ್ ವಿನೋದ್ ಅಂತ. ನಮ್ಮದು ಅಕ್ಕಲ್ಕೋಟೆ, ಸೋಲಾಪುರ್ ಡಿಸ್ಟಿಕ್ಕು, ಗಡಿನಾಡು ಕನ್ನಡಿಗ. ಏನೋ ಒಂದು ಸಿನಿಮಾಲಿ ಏನೋ ಒಂದು ಮಾಡಬೇಕು ಅಂದ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ. ಒಂದು ಕೆಲವೊಂದು ಮೂವಿಗಳೆಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇದು ಡೆಡ್ಲಿ ಲವರ್ಸ್ ಮೂವಿಗೆ ಆ್ಯಕ್ಚುಲಿ ನಾನು ಬಂದಿದ್ದು ಒಂದು ಚಿಕ್ಕ ಸ್ಮಾಲ್ ಕ್ಯಾರೆಕ್ಟರ್ಗೆ ಅಂತ ಕರೆಸಿದ್ರು ಫಸ್ಟು. ಇಲ್ಲ ಇಲ್ಲ ಇಲ್ಲ, ಅವ್ರು ನಮ್ಮ ಟೀಮು. ನಾವೇ ಕಳ್ಸಿರ್ತೀವಿ ಅವ್ರನ್ನ, ಅವರು ಎಲ್ಲಿದ್ದಾರೆ ಎಲ್ಲ ಟ್ರ್ಯಾಕ್ ಮಾಡೋಕ್ಕೆ.
Okay, thank you Vinod.
ಚಿತ್ರತಂಡದ ಎಲ್ಲ ಗೆಳೆಯರೇ, ಹಿರಿಯರೇ ಮತ್ತು ಪತ್ರಿಕಾ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಶಿವಮೊಗ್ಗ ಭಾಸ್ಕರ್ ಅಂತ, ಕಿರುತೆರೆ ಮತ್ತು ಚಲನಚಿತ್ರ ಕಲಾವಿದ. ಈ ಚಿತ್ರದಲ್ಲಿ ನನ್ನ ಪಾತ್ರ ನಾಯಕ ನಟಿಯ ತಂದೆಯ ಪಾತ್ರ. ಒಂದ್ ರೀತಿನಲ್ಲಿ ನಾಯಕ ನಟಿಗೆ ವಿಲನ್ ಆಗಿರ್ತೀನಿ. ನನ್ನ ಹೆಂಡತಿ, ಮೊದಲನೇ ಹೆಂಡತಿ ಇಲ್ಲ ಅನ್ನೋ ಕಾರಣಕ್ಕೆ ಇನ್ನೊಂದು ಮದುವೆ ಆಗಿ ಆಕೆಯ ಪ್ರೀತಿಗೆ ನಾನು ಸಹಕಾರ ಕೊಡ್ಲಿಲ್ಲ, ಮನೆ ಬಿಟ್ಟು ಓಡಿಸ್ತೀನಿ ಅನ್ನೋ ಕಾರಣಕ್ಕೆ ತನ್ನ ಪ್ರಿಯತಮನ ಜೊತೆ ಸೇರಿ ತನ್ನ ಸ್ವಂತ ತಂದೆಯನ್ನೇ ಒಂದು ನಾಶ ಮಾಡುವಂತ ಒಂದು ಕತೆ ಇದೆ. ಇದು ಕತೆ ತುಂಬಾ ಚೆನ್ನಾಗಿದೆ. ಎಸ್ ಉಮೇಶ್ ಅವರು ಒಂದಿನ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟು, ನಮ್ಮ ತಂಡದವರೇ, ನಮ್ಮ ನಾಗೇಂದ್ರ ಅವರು, ನನ್ನ ಹಳೆಯ ಗೆಳೆಯರು, ಸಿನಿಮಾ ಮಾಡ್ತಾ ಇದೀವಿ, ನೀವು ಬರಬೇಕು, ಈ ತರದೊಂದು ಪಾತ್ರ ಮಾಡಬೇಕು ಅಂದಾಗ ಬಹಳ ಸಂತೋಷದಿಂದ ನಾನು ಒಪ್ಕೊಂಡು ಇದರಲ್ಲೊಂದು ಪಾತ್ರ ಮಾಡಿದ್ದೀನಿ. ಹೊಸಬರ ಈ ಚಿತ್ರಕ್ಕೆ ಈ ಇಡೀ ಪತ್ರಿಕಾ ಮಿತ್ರರ ಸಪೋರ್ಟ್ ಬೇಕು. ದಯಮಾಡಿ ಈ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಚಿತ್ರಗಳಿಗೆ ನೀವು ಹೇಗೆ ಸಹಕಾರ ಪ್ರೀತಿ ಕೊಡ್ತೀರೋ ಅದೇ ರೀತಿಯಾದಂಥ ಸಣ್ಣ ಸಣ್ಣ ಚಿತ್ರಗಳಿಗೂ ಕೂಡ ನೀವು ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕಳೆದ 25 ವರ್ಷಗಳಿಂದ ಚಲನಚಿತ್ರ ರಂಗದಲ್ಲಿ ಪೋಷಕ ಕಲಾವಿದನಾಗಿ ಕಲೆಯನ್ನೇ ವೃತ್ತಿಯಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು ನನ್ನ ನಿನ್ನೆ ನಡೆದಂತ ಒಂದು ಘಟನೆಯ ಬಗ್ಗೆ ನನ್ನ ಅಭಿಪ್ರಾಯವನ್ನು ತಿಳಿಸೋದಾದ್ರೆ, ಯಾವುದೇ ಚಲನಚಿತ್ರ ಕಲಾವಿದನ, ರಂಗಭೂಮಿ ಕಲಾವಿದನ ಅಥವಾ ಕಿರುತೆರೆ
ಇರುವಂಥ ಗಣ್ಯರಿಗೆ ಪ್ಲಸ್ ಮಾಧ್ಯಮ ಮಿತ್ರರಿಗೆ ಮತ್ತು ಬೇರೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಡೆಡ್ಲಿ ಲವರ್ಸ್ ಟೀಸರ್ ಎಲ್ಲೂ ನೋಡಿದ್ವಿ, ಡೆಡ್ಲಿಯಾಗೇ ಇತ್ತು. ಹೀರೋ ಇನ್ಕ್ಲೂಡಿಂಗ್ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಬಾರಿಸ್ತಾನೆ ಇದ್ದಾರೆ ಅದರಲ್ಲಿ. ಎಲ್ಲ ಆ್ಯಕ್ಷನ್ ಸೀನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಒಂದು out and out action movie ಅನ್ನೋದು ಗೊತ್ತಾಗುತ್ತೆ. ಅಫ್ಕೋರ್ಸ್ ಅದು ಲವ್ ಸ್ಟೋರಿ ಇದೆ ಅನ್ನೋದು ತೋರಿಸಿದ್ದಾರೆ ಟೀಸರಲ್ಲಿ. ಸೊ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ. ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಒಂದು ವೆರಿ ಇಂಪಾರ್ಟೆಂಟ್ ಹಂತ ಅಂದರೆ ಡಿಸ್ಟ್ರಿಬ್ಯೂಷನ್. ಸೊ ಆ ಹಂತದಲ್ಲಿ ನಮ್ಮ ಪ್ರಶಾಂತ್ ಸರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಫಸ್ಟ್ ಟೈಮ್ಗೆ. ಸೊ ಅವ್ರಿಗೂ ಒಳ್ಳೇದಾಗಲಿ. ಯಾಕಂದ್ರೆ ಅದು ವೆರಿ ಇಂಪಾರ್ಟೆಂಟ್ ಹಂತ ಅದು. ಯಾಕಂದ್ರೆ ನಾನು ನನ್ನ ಅನುಭವದಲ್ಲಿ ಸಿನಿಮಾ ಮಾಡಿಬಿಡ್ಬೋದು, ಆ ರಿಲೀಸ್ ಅನ್ನೋದು ಇದೆಯಲ್ಲ, ಅದು ತುಂಬ ತುಂಬ ಕಷ್ಟ. ಆ್ಯಂಡ್ ಆ ಟಾಪಿಕ್ ಬಂತು ಅನ್ನೋದಕ್ಕೆ ಒಂದು ಎರಡು ಮಾತಾಡ್ತೀನಿ ನಾನು. ಸರ್, ನೀವು ಕಂಟೆಂಟ್ ಅಂದ್ರಿ, ವೇಲು ಸರ್ ಅಂತ ಹೇಳಿದರು. ಸೊ ಕೊರೋನಾ ಆದಮೇಲೆ ದೊಡ್ಡ ಮಾರಕ ನಮ್ಮ ಇಂಡಸ್ಟ್ರಿಗೆ ಆಗಿದೆ ಅಂದರೆ ಅದು ಅಂದರೆ ಫ್ರೀ ಇಂಟರ್ನೆಟ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿದೆ, ಫ್ರೀ ಇಂಟರ್ನೆಟ್. ಸೊ ಅದು ಇವಾಗ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಅನ್ಲಿಮಿಟೆಡ್ GB data ಸಿಗುತ್ತೆ. ಸೊ ಆದಮೇಲೆ OTT ಅವು ಕೊರೋನಾ ಟೈಮಲ್ಲಿ ಬೂಮ್ ಆಯಿತು. ಸೊ ಅದು ಏನು ಮಾಡೋಕ್ಕಾಗಲ್ಲ, ಎಕ್ದಮ್ ಲೀಗಲ್ ಅದು OTT platform ಅನ್ನೋದು. ಸೊ ನಾನು ನೋಡಿದಾಗೆ ದೊಡ್ಡ ಮಾರಕಾಗಿ ನಿಂತಿದೆ ಅಂದರೆ ಪೈರಸಿ. ಬೆಳಿಗ್ಗೆ ಶೋ ಆಗ್ತಿದ್ದಾಗೆ ಮಧ್ಯಾಹ್ನದೊಳಗೆ ಅದು ಮೊಬೈಲಲ್ಲಿ ಇರುತ್ತೆ, ಟೆಲಿಗ್ರಾಮಲ್ಲಿ ಇರುತ್ತೆ. ಅದು ಯಾವುದೇ ಸಿನಿಮಾ ಇರ್ಬೋದು, ಚಿಕ್ಕದಿಂದ ಹಿಡಿದು ದೊಡ್ಡ ಸಿನಿಮಾ ಎಲ್ಲಾನು. ಅದು ಬೇರೆ ಬೇರೆ MB ಅಲ್ಲಿ ಕೊಟ್ಟಿರ್ತಾನೆ ಅವನು ಫೈಲ್. ಸೊ ದೊಡ್ಡ ಮಾರಕ ಅದಾಗಿದೆ. ಸೊ ಇದ್ರ ಬಗ್ಗೆ ಆ್ಯಕ್ಚುಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಸರ್ಕಾರದಿಂದ ಇದನ್ನ ತಡೆ ಹಾಕಕ್ಕೆ ಏನೋ ಒಂದು ವ್ಯವಸ್ಥೆ ಆಗ್ಬೇಕು ಅನ್ನೋದು ನನ್ನ ವಿನಂತಿ. ಈಗ ದೊಡ್ಡ ಚರ್ಚೆ.
18 ಸಿನಿಮಾ ನಿರ್ಮಾಣ ಮಾಡಿದ ಮೇಲೆ ಫಸ್ಟ್ ಟೈಮ್ ಡಿಸ್ಟ್ರಿಬ್ಯೂಷನ್ ಕೈ ಹಾಕಿದ್ದೀನಿ. ತಾಂಡವ್ ಮೂವಿ ಮೇಕರ್ ಅಂತ ಡಿಸ್ಟ್ರಿಬ್ಯೂಷನ್ ಹೆಸರು. ಸೊ ಕತೆ ಚೆನ್ನಾಗಿತ್ತು. ಕತೆ, ಚಿತ್ರಕತೆ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ನೋಡಿಬಿಟ್ಟು, ಬಟ್ ಈ ಕತೆ, ಚಿತ್ರಕಥೆ ಎಲ್ಲ ನೋಡಿಬಿಟ್ಟು ಇದನ್ನ ಫಸ್ಟು ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಬೇಕಂತ ನಾನು ಇದನ್ನ ತಗೊಂಡು ಡಿಸ್ಟ್ರಿಬ್ಯೂಷನ್ಗೆ ಕೈ ಹಾಕಿದ್ದೀನಿ.
ಡಿಸ್ಟ್ರಿಬ್ಯೂಷನ್ ಅನುಭವ ಗೊತ್ತಿದೆಯಲ್ವ, ಎಷ್ಟೆಲ್ಲ ಇದೆ ಅಂತ ಸಮಸ್ಯೆ?
ಸರ್, ಡಿಸ್ಟ್ರಿಬ್ಯೂಷನ್ ಅನುಭವಕ್ಕಿಂತ ನಿರ್ಮಾಣ ಅನುಭವ ಅಂತೂ ಇದೆ. ನಿರ್ಮಾಣ ಮಾಡಿ ಅದನ್ನು ರಿಲೀಸ್ ಮಾಡೋ ಹಂತಕ್ಕೂ ನಾನು ತಗೊಂಡು ಹೋಗಿದ್ದೀನಿ. ಸೊ ಅನುಭವ ಸ್ವಲ್ಪ ಇದೆ ಅನ್ಕೋತೀನಿ.
ಇದು ಆಲ್ ಓವರ್ ಕರ್ನಾಟಕ ಪ್ಲ್ಯಾನ್ ಮಾಡ್ತೀರಾ ಅಥವಾ ಹೇಗೆ?
All over Karnataka sir.
ಹೇಗೆ ಸರ್, ಈ ಮಲ್ಟಿಪ್ಲೆಕ್ಸ್ ಅವರೆಲ್ಲ ನಿಮಗೆ ಪ್ರೈಮ್ ಶೋ ಕೊಡೋದಿಲ್ವಲ್ಲ?
ಇಲ್ಲ ಸರ್, ಆ್ಯಕ್ಚುಲಿ ನಾವು ಬೇರೆ ಥರ ಪ್ಲಾನ್ ಮಾಡಿದ್ದೀವಿ. ಕೆಲವೊಂದು ಪ್ಲಾನಿಂಗ್ ಇದೆ. ಒಂದು ನೆಕ್ಸ್ಟ್ ಮಂತ್ ಬಂದಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಒಂದು 50ರಿಂದ 100 ಥಿಯೇಟ್ರ್ ಮಾಡಬೇಕಂತ ಪ್ಲಾನ್ ಇದೆ.
ಬಂದಿದ್ದಕ್ಕೆ ಕ್ಷಮೆ ಇರಲಿ. ಹಾಗೆ ಸರ್, ಕ್ಷಮೆ ಇರಲಿ ಸರ್. ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ.
ಡೆಡ್ಲಿ ಲವರ್ಸ್ ತುಂಬ ಒಳ್ಳೆ ಟೈಟ್ಲು. ನಾಗೇಂದ್ರ ನಮ್ಮ ಕನಕಪುರದವರು ಇರುವೆ. ನಿಜವಾಗ್ಲೂ ನಮ್ಮ ಪ್ರಶಾಂತ್ ನಾಗ್ ಈ ಪಿಕ್ಚರ್ ಬಗ್ಗೆ ಎಲ್ಲ ಪ್ರತಿಯೊಂದು ಹೇಳಿದ್ರು, ಭಾಳ ಖುಷಿ ಆಯಿತು. ಫಸ್ಟ್ ಟೈಮ್ ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ. ಎಲ್ಲ ಸಲಹೆ ಸಹಕಾರ ತೊಗೊಂಡು ಒಳ್ಳೊಳ್ಳೆ ಥಿಯೇಟ್ರ್ ಪ್ರೈಮ್ ಪ್ರೈಮ್ ಇವಾಗ ಜಗದೀಶ್ ಅವ್ರು ಕೇಳಿದ್ರು, ಒಳ್ಳೆ ಪ್ರೈಮ್ ಶೋ ಅಲ್ಲಿ ಇದು ಮಾಡಿ. ಹಾಂ, ಖಂಡಿತ ನಿಮಗೇನು ಆ ಥರ ಅಗತ್ಯ ಇದ್ದರೆ ನಾನು ಇರ್ತೀನಿ, ಮಾಡಿ. ಹಾಂ, ಒಳ್ಳೇದಾಗಲಿ ನಿಮಗೆ, ಹಾಗೆ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಸರ್. ನಮಸ್ಕಾರ.
ನಟ್ಟು ಬೋಲ್ಟು ಅನ್ನೋ ಪದವನ್ನ ಪೈರಸಿ ಮಾಡೋರಿಗೆ ಫಸ್ಟ್ ಅವ್ರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಭಾಳ ಚೆನ್ನಾಗಿರುತ್ತೆ.